ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮ ವಿಜ್ಞಾನ ವೈರಾಗ್ಯ ಪರಮೈಶ್ವರ್ಯಶಾಲಿನಃ ಆನಂದತೀರ್ಥ ಭಗವತ್ಪದಾನ್ ವಂದೇ ನಿರಂತರಂ. ಭವತಿ ಯದನುಭಾವಾದೇಡಮೂಕೋಪಿ ವಾಗ್ಮೀ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಗ್ ಜಯತೀರ್ಥಂ ತಮಾಶ್ರಯೇ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋತ್ಯಂತದಯಾಲವೇ. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂ ಉದೀರಯೇತ್. ಮಹತ್ವಾದ್ ಭಾರವತ್ವಾಚ್ಚ ಮಹಾಭಾರತ ಮುಚ್ಚತೆ. ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈಃ ಪ್ರಮುಚ್ಯತೆ. ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ ಕೋಹ್ಯನ್ಯಃ ಪುಂಡರೀಕಾಕ್ಷಾನ್ ಮಹಾಭಾರತಕೃದ್ಭವೇತ್. ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೆ ಚ ಮಧ್ಯೆ ಚ ವಿಷ್ಣುಃ ಸರ್ವತ್ರ ಗೀಯತೆ. ನಮೋ ಭಗವತೆ ತಸ್ಮೈ ವ್ಯಾಸಾಯಾಮಿತ ತೇಜಸೇ ಯಸ್ಯ ಪ್ರಸಾದಾದ್ ವಕ್ಷ್ಯಾಮಿ ನಾರಾಯಣ ಕಥಾಮಿಮಾಂ. ಸ್ವಸ್ತ್ಯಸ್ತು. ಅಶೇಷ ಸನ್ಮಂಗಲಾನಿ ಭವಂತು.
ದೇವರ ಗುರುಗಳ ಅಪಾರವಾದ ಕರುಣೆಯಿಂದ ಎಲ್ಲ ದೋಷಗಳನ್ನು ಪರಿಹಾರವನ್ನು ಮಾಡಿ ಸರ್ವೋತ್ತಮ ತತ್ವಜ್ಞಾನವನ್ನು ದಯಪಾಲಿಸುವಂತಹ ಶ್ರೀಮನ್ ಮಹಾಭಾರತದ ಉಪನ್ಯಾಸ ಮಾಲಿಕೆಯನ್ನು ಪ್ರತಿನಿತ್ಯವೂ ಕೇಳ್ತಾ ಇದ್ದೇವೆ. ಕೆಲ ಕಾರಣಗಳಿಂದ ಈ ಕೆಲ ದಿನಗಳಲ್ಲಿ ಮಹಾಭಾರತ ಅಧ್ಯಯನದ ಪ್ರಸಂಗ ಮೂಡಿ ಬಂದಿದ್ದಿಲ್ಲ. ಪುನಃ ಇಂದಿನಿಂದ ಮತ್ತೆ ಪ್ರಾರಂಭವನ್ನು ಮಾಡೋಣ. ಅರ್ಜುನ ವಿಶಿಷ್ಟ ರೀತಿಯಿಂದ ತಪಸ್ಸು ಮಾಡಿ ರುದ್ರದೇವರನ್ನು ಒಲಿಸಿಕೊಂಡು ಆ ರುದ್ರದೇವರಿಂದ ಪಾಶುಪತಾಸ್ತ್ರವನ್ನು ಪಡೆದ. ದಿಕ್ಪಾಲಕರು ಬಂದು ತಮ್ಮ ತಮ್ಮ ದಿವ್ಯವಾದ ಅಸ್ತ್ರಗಳನ್ನು ದಯಪಾಲಿಸಿದರು. ಆಗ ಇಂದ್ರ ಹೇಳಿದ, ನೀನು ಸ್ವರ್ಗಕ್ಕೆ ಬಾ, ನಾನು ಸ್ವರ್ಗದಲ್ಲಿ ನಾನು ನಿನಗೆ ಎಲ್ಲ ಅಸ್ತ್ರಗಳನ್ನು ಕೊಡ್ತೇನೆ. ಆ ನಿಟ್ಟಿನೊಳಗೆ ಮಾತಲಿ ತಾನು ಬಂದು ರಥದಲ್ಲಿ ಕೂಡಿಸಿಕೊಂಡು ಅರ್ಜುನನನ್ನು ಸ್ವರ್ಗಕ್ಕೆ ಕರೆದೊಯ್ದ. ಇಂದ್ರ ಅತ್ಯಂತ ಪ್ರೀತಿಯಿಂದ ಬರಮಾಡಿ ತನ್ನ ಅರ್ಧ ಆಸನವನ್ನು ಕೊಟ್ಟು ಭಾರೀ ಆದರ ಗೌರವವನ್ನು ತಾನು ತೋರಿಸಿದ. ಕದ ಅನೇಕ ದಿನಗಳು ಸ್ವರ್ಗದೊಳಗೆ ಅರ್ಜುನ ತಾನು ಸುಖವಾಗಿ ಆನಂದವನ್ನು ಅನುಭವಿಸ್ತಾ ಇದ್ದಾನೆ. ಒಂದು ದಿನ ಕದಾಚಿತ್ ಸಹಿ ದೇವೇಂದ್ರ ಚಿತ್ರಸೇನಂ ರಹೋಬ್ರವೀತ್ ಪಾರ್ಥಸ್ಯ ಚಕ್ಷುರುರ್ವರ್ಷಾಂ ಸಕ್ತಂ ವಿಜ್ಞಾಯ ವಾಸವಃ. ಆಗ ಅರ್ಜುನನಿಗೆ ಇಂದ್ರಸೇನನನ್ನು, ಚಿತ್ರಸೇನನನ್ನು ಗೆಳೆಯನನ್ನಾಗಿ ಮಾಡಿಕೊಟ್ಟಿದ್ದ ಇಂದ್ರ. ಅಂದರೆ ಅರ್ಜುನನಿಗೆ ಈ ಸ್ವರ್ಗದಲ್ಲಿ ಭೂಲೋಕ ಅಂದ್ರ ಮರ್ತ್ಯ ದೇಹದಿಂದ ಬಂದಿದ್ದಾನೆ. ಆದ್ದರಿಂದಾಗಿ ಅವನಿಗೆ ಅಲ್ಲಿ ಏನು ಹೇಗೆ ಗೊತ್ತಾಗುವುದಿಲ್ಲ. ಅದನ್ನೆಲ್ಲ ನೀನು ತಿಳಿಸಿಕೊಡೋದಕ್ಕೆ ವ್ಯವಸ್ಥೆಯನ್ನು ಮಾಡೋದಕ್ಕಾಗಿ ಒಬ್ಬ ಗೈಡ್, ಗೆಳೆಯ, ಆತ್ಮೀಯ ಮಿತ್ರ, ಸಖ ಎಲ್ಲ ರೀತಿಯಿಂದಾಗಿ ದಯಪಾಲಿಸಿದ್ದ. ಅಂತಹ ಚಿತ್ರಸೇನನನ್ನು ಇಂದ್ರ ಒಂದು ದಿನ ಕರೆದು ಹೇಳಿದ, ನಿನ್ನೆ ಮೊನ್ನೆ ನಾಲ್ಕಾರು ದಿನಗಳಲ್ಲಿ ನೋಡ್ತಾ ಇದ್ದೇವೆ, ಅಲ್ಲಿ ಸಭೆಯೊಳಗೆ ನರ್ತನೆ ಆಗ್ತಾ ಇರುವಾಗ ಅರ್ಜುನನ ಕಣ್ಣು ಊರ್ವಶಿಯ ಮೇಲೆ ಇದೆ. ಹಾಗಾಗಿ ನನಗೆ ಯಾಕೋ ಅನಿಸ್ತಾ ಇದೆ ಅರ್ಜುನನಿಗೆ ಊರ್ವಶಿಯ ಅಪೇಕ್ಷೆ ಬಹಳ ಇದೆ ಅಂತ. ನೀನು ಊರ್ವಶಿಗೆ ಹೋಗಿ ವಿನಂತಿಸು, ಅರ್ಜುನನ ಬಳಿ ಅರ್ಜುನನನ್ನು ಸಂತೋಷಪಡಿಸುವುದಕ್ಕಾಗಿ ತಿಳಿಸು ಅಂತ ಏಕಾಂತದೊಳಗೆ ಕರೆದು ತಿಳಿಸಿದ. ಊರ್ವಶೀಂ ಪುರುಷವ್ಯಾಘ್ರಂ ಸೋಪತಿಷ್ಠತು ಫಲ್ಗುನಂ ಯಥಾನ ತಾಂ ಅಭಿಸೃತಾಂ ವಿದ್ಯಾತ್ ಅಸ್ಮನ್ ನಿಯೋಗತಃ.
ನಾನು ಆಜ್ಞೆಯನ್ನು ಮಾಡಿದ್ದೇನೆ, ಆದ್ದರಿಂದಾಗಿ ಊರ್ವಶಿ ಯಾವ ಕಾರಣಕ್ಕೂ ಅದನ್ನು ನಿರಾಕರಣೆಯನ್ನು ಮಾಡುವುದಿಲ್ಲ, ಅರ್ಜುನನನ್ನು ಸಂತೋಷಪಡಿಸಲಿ ಅಂತ ಹೇಳಿದಾಗ, ಏವ ಮುಕ್ತಸ್ತಥೇತ್ಯುಕ್ತ್ವಾ ಸೋನುಜ್ಞಾಂ ಪ್ರಾಪ್ಯ ವಾಸವಾತ್ ಗಂಧರ್ವರಾಜೋ ಅಪ್ಸರಸಂ ಅಬ್ ಅಭ್ಯೇಗಾತ್ ಊರ್ವಶೀಂ ವರಾಂ. ಇಂದ್ರನಿಂದ ಆಜ್ಞಪ್ತನಾಗಿರ್ತಕ್ಕಂಥ ಚಿತ್ರಸೇನ ಊರ್ವಶಿಯ ಮನೆಗೆ ಬಂದ. ಮನೆಗೆ ಬಂದು ತಾಂ ದೃಷ್ಟ್ವಾ ವಿದಿತೋ ಹೃಷ್ಟಃ ಸ್ವಾಗತೇ ನಾರ್ಚಿತಸ್ತಯ. ಆಗ ಚಿತ್ರಸೇನ ಬಂದದ್ದನ್ನು ನೋಡಿ ಸಂತುಷ್ಟಳಾಗಿರ್ತಕ್ಕಂಥ ಊರ್ವಶಿ ಅವನನ್ನು ಕರೆದು ಕೂಡಿಸಿ ಅರ್ಘ್ಯಪಾದ್ಯಾದಿಗಳನ್ನು ಕೊಟ್ಟು ಯಥೋಪಚಾರವನ್ನು ಮಾಡ್ತಾಳೆ. ಮಾಡಿದ ಮೇಲೆ ಏನು ಬಂದ ಕಾರಣವೇನು ಅಂತ ಸಾವಕಾಶವಾಗಿ ಊರ್ವಶಿ ಕೇಳಿ. ವಿದಿತಂ ತೇಸ್ತು ಶುಶ್ರೋಣಿ ಪ್ರೇಷಿತೋ ಅಹಮಿಹಾಗತಃ ತ್ರಿದಿವಸೇಕರಾಜೇನ ತತ್ಪ್ರಸಾದಾಭಿನಂದಿನ. ತಾಯಿ ಊರ್ವಶಿ, ನಿನಗೆಲ್ಲ ಗೊತ್ತು, ನಾನೇನು ಹೇಳುವುದೇನಿದೆ? ಏನು ಇಂದ್ರ ಮಹೇಂದ್ರ ಆಜ್ಞೆಯನ್ನು ಮಾಡಿದ್ದಾನೆ, ಆ ಆಜ್ಞೆಯಂತೆ ನಾನು ನಿನ್ನ ಬಳಿ ಬಂದಿದ್ದೇನೆ. ಯಸ್ಸ ದೇವ ಮನುಷ್ಯೇಷು ಪ್ರಖ್ಯಾತ ಸಹಜೈರ್ಗುಣೈಹಿ. ಯಾರು ದೇವತೆಗಳಲ್ಲೂ ಹಾಗೂ ಮನುಷ್ಯರಲ್ಲೂ ಕೂಡ ಮಹಾ ಪ್ರಖ್ಯಾತಿಯನ್ನು ಪಡೆದಿದ್ದಾನೆ. ಹೇಗೆ ಅಂತಂದ್ರೆ ತನ್ನ ಅತ್ಯದ್ಭುತವಾದ ಗುಣಗಳು, ವೀರ್ಯ ಪರಾಕ್ರಮಗಳಿಂದ, ಬಲದಿಂದ. ಇದರಿಂದ ನಮಗೂ ಒಂದು ಕಾನ್ಸೆಪ್ಟ್ ಕೊಡ್ತಾನೆ ಮಹಾಭಾರತ. ಏನು ಅಂತಂದ್ರೆ, ಧನಬಲದಿಂದ ಪ್ರಖ್ಯಾತಿಯನ್ನು ಪಡೆಯೋದಾಗಲಿ, ಕುರ್ಚಿ ಬಲದಿಂದ ಪ್ರಖ್ಯಾತಿಯನ್ನು ಪಡೆಯೋದಾಗಲಿ, ಅಥವಾ ಇನ್ಯಾವುದೋ ಬಲಗಳಿಂದ ಪ್ರಖ್ಯಾತಿಯನ್ನು ಪಡೆಯೋದರಲ್ಲಾಗಲಿ, ಅದು ಪ್ರಖ್ಯಾತಿ ಪ್ರಖ್ಯಾತಿಯನ್ನು ನೆನೆಸಿಕೊಳ್ಳುವುದಿಲ್ಲ. ಹಾಗಾದರೆ ಪ್ರಖ್ಯಾತಿ ಅಂತಂದ್ರೆ ಗುಣ ಬಲಗಳಿಂದಲೇನೆ ಏನು ಪ್ರಖ್ಯಾತಿಯನ್ನು ಪಡಿತಾನೆ, ಅದು ನಿಜವಾದ ಪ್ರಖ್ಯಾತಿ. ಹಾಗಾಗಿ ಇಂದ್ರ ಅರ್ಜುನ ಆ ಅದ್ಭುತ ರೀತಿಯಾದ ಪ್ರಖ್ಯಾತಿಯನ್ನು ಪಡೆದಿದ್ದಾನೆ. ಸಹಜವಾದ ಗುಣಗಳಿಂದಲೇನೆ ತಾನು ಅದ್ಭುತನಾಗಿದ್ದಾನೆ. ಶ್ರಿಯಾ ಶೀಲೇನ ರೂಪೇಣ ಶ್ರುತೇನ ಬಲೇನ ಚ. ಶ್ರಿಯಾ ಐಶ್ವರ್ಯದಿಂದ, ಶೀಲ ಅತ್ಯದ್ಭುತವಾದ ಶೀಲದಿಂದ, ಪರಾಕ್ರಮದಿಂದ, ಶ್ರುತೇನ ಶ್ರವಣ ಪಠನ ಮಾಡುವುದರಿಂದ, ಬಲೇನ ತನ್ನ ಬಲದಿಂದ, ಶೌರ್ಯ ವೀರ್ಯಾಭ್ಯಾಂ ಅದ್ಭುತವಾದ ಪರಾಕ್ರಮಗಳಿಂದ ಜಗದ್ವಿಖ್ಯಾತನಾಗಿದ್ದಾನೆ ಅರ್ಜುನ. ತೇಜಸ್ವಿ ಸೌಮ್ಯಶೀಲ, ಅತ್ಯದ್ಭುತವಾದ ತೇಜಸ್ವಿಯಾಗಿದ್ದಾನೆ, ಆದರೆ ಸೌಮ್ಯನಾಗಿದ್ದಾನೆ. ಕ್ಷಮಾವಾನ್ ಜಿತಮತ್ಸರ, ಅತ್ಯದ್ಭುತವಾದ ಕ್ಷಮೆ ಉಳ್ಳವನಾಗಿದ್ದಾನೆ. ಇನ್ನೊಬ್ಬರ ಮೇಲೆ ಯಾವ ಕಾರಣಕ್ಕೂ ಕೂಡ ಮಾತ್ಸರ್ಯವನ್ನು ಪಡುವವನ. ಅಷ್ಟೇ ಅಲ್ಲ, ಸಾಂಗೋಪನಿಷದಾನ್ ವೇದಾನ್ ಚತುರಾಖ್ಯಾನ ಪಂಚಮಾನ್. ಸಾಂಗೋಪನಿಷದ ಶಿಕ್ಷಾ, ವ್ಯಾಕರಣ, ಛಂದ, ನಿರುಕ್ತ, ಜ್ಯೋತಿಷ ಎನ್ನುವಂಥ ಅಷ್ಟಾಂಗಗಳು, ಅವುಗಳಿಗೆ ಉಪಾಂಗಗಳು, ಅವುಗಳನ್ನೆಲ್ಲ ಸಹಿತವಾಗಿರ್ತಕ್ಕಂಥ ಸಮಗ್ರವಾದ ವೇದವನ್ನು, ಆಖ್ಯಾನವನ್ನು, ಎಲ್ಲವನ್ನೂ ಅಧ್ಯಯನವನ್ನು ಮಾಡಿದ್ದಾನೆ. ಗುರುಗಳಲ್ಲಿ ವಿಶೇಷವಾದ ಸೇವೆಯನ್ನು ಮಾಡುವ ಮುಖಾಂತರ ಅಷ್ಟ ಗುಣಗಳಿಂದ ಸಂಪನ್ನನಾಗಿದ್ದಾನೆ.
ಸಮಗ್ರವಾದ ಮೂರು ಲೋಕಗಳನ್ನು ರಕ್ಷಣೆಯನ್ನು ಮಾಡುವವ ಇಂದ್ರ ಹೇಗಿದ್ದಾನೆ, ಹಾಗೂ ಭೂಲೋಕವನ್ನು ರಕ್ಷಣೆಯನ್ನು ಮಾಡುವುದಕ್ಕಾಗಿ ಪರಮ ಸಮರ್ಥನಾಗಿದ್ದಾನೆ. ಅಕಥನು, ತನ್ನನ್ನು ತಾನು ಎಂದಿಗೂ ಹೊಗಳಿಕೊಳ್ಳುವುದಿಲ್ಲ. ಮಾನಯಿತ್ವ ಮಾನಯಿತ ಎಲ್ಲರಿಗೂ ಗೌರವವನ್ನು ಕೊಡುವವನಿದ್ದಾನೆ. ಸತ್ಯವಾಕ್ ಊರ್ಜಿತೋ ವಕ್ತ ರೂಪವಾನ್ ಅನಹಂಕೃತ, ಅತ್ಯಂತ ಸತ್ಯವಾದ ಮಾತು. ಅರ್ಜುನನ ಬಾಯಲ್ಲಿ ಮಾತು ಬಂದಿದೆ ಅಂದ್ರೆ ಅದು ಸತ್ಯವಾಗಿರಬೇಕು. ಊರ್ಜಿತೋ ವಕ್ತ, ಎಂದಿಗೂ ಗಂಭೀರವಾದ ಮಾತುಗಳಿಂದ ಅರ್ಜುನ ತಾನು ನಡೆದುಕೊಳ್ತಾನೆ. ಶ್ರೇಷ್ಠವಾದ ಮಾತುಗಳು, ಬಾಲಿಶವಾದ ಮಾತುಗಳೇ ಬರುವುದಿಲ್ಲ ಅವನಲ್ಲಿ. ರೂಪವಾನ್, ಅತ್ಯದ್ಭುತವಾದ ರೂಪವುಳ್ಳವನಾಗಿದ್ದಾನೆ, ಆದರೆ ಕಿಂಚಿತ್ತು ಅಹಂಕಾರವಿಲ್ಲ. ಭಕ್ತಾನುಕಂಪಿ, ಭಕ್ತರ ಮೇಲೆ ಬಹಳ ಅನುಕಂಪ ಮಾಡುವವನಾಗಿದ್ದಾನೆ. ಕಾಂತಹ, ನೋಡಲಿಕ್ಕೆ ಬಹಳ ಸುಂದರನಾಗಿದ್ದಾನೆ. ಅಂತಹ ಅರ್ಜುನ ಇಂದ್ರನ ಅನುಗ್ರಹದಿಂದ ಸಶರೀರದಿಂದಲೇನೆ ಸ್ವರ್ಗದಲ್ಲಿ ಬಂದು ಭೋಗವನ್ನು ಅನುಭವಿಸ್ತಾ ಇದ್ದಾನೆ. ಅಂತಹ ಅರ್ಜುನನನ್ನು ಸಂತೋಷಪಡಿಸಬೇಕು ಎಂಬುದಾಗಿ ಇಂದ್ರನ ಆಜ್ಞೆಯ. ಇಷ್ಟೆಲ್ಲ ನಾನು ವಿಸ್ತಾರವಾಗಿ ಯಾಕೆ ಹೇಳಿದೆ ಅಂತಂದರೆ, ನಮ್ಮಲ್ಲೆಲ್ಲ ಒಂದು ತಲೆಯಲ್ಲಿ ಕುಳಿತುಕೊಂಡು ಬಿಟ್ಟಿದೆ, ಅಪ್ಸರಾ ಸ್ತ್ರೀಯರು ಅವ್ರು ಹೇಗಿದ್ರೂ ಸಿಗ್ತಾರೆ, ಅವ್ರು ಹೇಗೋ ಇರ್ತಾರೆ. ಹಾ ಹಾ ಶಾಸ್ತ್ರಾದಿ ಸಂಪನ್ನನಾದ, ತತ್ವಜ್ಞಾನಿಯಾದ, ಚಲುವಿಯಾದ, ಪರಾಕ್ರಮಿಯಾದ, ಅನಹಂಕೃತಿಯಾದ, ಈಗೆಲ್ಲ ನಾವೇನು ತಿಳಿದ್ವಲ್ಲ ಅಂತೆಲ್ಲ ಗುಣ ಸಂಪನ್ನನಾದವರಿಗೇನೆ ಆ ಮಹಾತ್ಮರು ಸಿಗುವಂಥದ್ದು. ಇಲ್ಲಿದ್ರೆ ಎಲ್ಲರಿಗೂ ಕಂಡವರಿಗೆ ಅದು ಸಿಗುವಂಥದ್ದಲ್ಲ. ಅಂದರೆ ಅಷ್ಟು ದೊಡ್ಡದಾದ ಉನ್ನತ ಮಟ್ಟದ ಯೋಗ್ಯತೆ ಉಳ್ಳವರು ಎನ್ನುವುದನ್ನು ನಾವು ಇಲ್ಲಿ ಸ್ಪಷ್ಟಪಡಿಕೊಳ್ಳಬೇಕು. ತಸ್ಯ ಚಾಹಂ ಗುಣೋಘೇನ ಫಲ್ಗುನೇ ಜಾತಮನ್ಮಥ. ಆಗ ಊರ್ವಶಿಯು ಹೇಳ್ತಾಳೆ, ಆ ಅರ್ಜುನನನ್ನು ನೋಡಿ, ಅವನ ಗುಣಗಳು, ಅವನ ಪರಾಕ್ರಮ, ಅವನ ರೂಪವನ್ನು ನೋಡಿ ನನ್ನ ಮನಸ್ಸು ಕೂಡ ಅರ್ಜುನಲ್ಲಿ ಬಂದಿತ್ತು. ಅವಶ್ಯವಾಗಿ ನಾನು ಇಂದ್ರನ ಆಜ್ಞೆಯನ್ನು ಶಿರಸಾವಹಿಸಿ ಅರ್ಜುನನ್ನು ಸಂತೋಷಪಡಿಸ್ತೇನೆ ಅಂತ ಹೇಳಿ ತಥೋ ವಿಸರ್ಜ ಗಂಧರ್ವಂ ಕೃತಕತ್ಯ ಶುಚಿಸ್ಮಿತ. ಆಗ ಗಂಧರ್ವನನ್ನು ಕಟ್ಟು ಕಳಿಸಿ ಸಂತುಷ್ಟಳಾಗಿ ತಾನು ಬಹಳ ಚಂದಾಗಿ ಶೃಂಗಾರವನ್ನು ಮಾಡಿಕೊಂಡು ಬಹಳ ಸುಂದರವಾದ ವರ್ಣನೆಯನ್ನು ಮಾಡ್ತಾರೆ. ದೃಷ್ಟೈವ ಚೂರ್ವಶಿ ಪಾರ್ಥ, ಭಾರಿ ಚಂದಾಗಿ ಶೃಂಗಾರವನ್ನು ಮಾಡಿಕೊಂಡು ಅರ್ಜುನ ಇರುವ ಮನೆಗೆ ಊರ್ವಶಿ ತಾನು ಬರ್ತಾಳೆ. ಬಂದಾಗ ದೃಷ್ಟ್ವೈವ ಚೂರ್ವಶೀಂ ಪಾರ್ಥೋ ಲಜ್ಜಾ ಸಂವೃತ ಲೇಚ ಲೋಚನಃ. ಯಾವಾಗ ಊರ್ವಶಿ ಮನೆಗೆ ಬಂದಳು ಆಗ ಅರ್ಜುನನಿಗೆ ಸ್ವಲ್ಪ ನಾಚಿಕೆಯಾಯಿತು, ಗೌರವವೂ ಹೆಚ್ಚಾಯಿತು. ತದಾಭಿವಾದನಂ ಕೃತ್ವ ಗುರುಪೂಜಾಂ ಪ್ರಯುಕ್ತವಾನ್. ಆ ಊರ್ವಶಿಗೆ ನಮಸ್ಕಾರವನ್ನು ಮಾಡಿ ಹಿರಿಯರಿಗೆ ಸಲ್ಲಿಸಬೇಕಾದ ಪೂಜೆಗಳನ್ನು, ಆದರ ಉಪಚಾರಗಳನ್ನು ಸಲ್ಲಿಸುವುದಕ್ಕಾಗಿ ಸಿದ್ಧನಾದ ಅರ್ಜುನ ಉವಾಚ ಅಭಿವಾದಯೇ ತ್ವಾಂ ಶಿರಸ ಪ್ರವರಾಪ್ಸರಸಾಂವರೇ ಕಿಂ ಚಾಗಮನ ಕೃತ್ಯಂ ತೇ ಬ್ರೂಹಿ ಸರ್ವಂ ಯಥಾ ತದಂ. ಹೇ ಅಪ್ಸರಾಶ್ರೇಷ್ಠೇ ಊರ್ವಶಿ, ಯಾವ ಕಾರಣಕ್ಕಾಗಿ ತಾವು ಬಂದಿದ್ದು? ನಿಮಗೆ ನನ್ನ ನಮಸ್ಕಾರ. ಕಿಮ ಆಜ್ಞಾಪಯಸೇ ದೇವಿ ಪ್ರೇಷ್ಯಸ್ತೆ ಅಹಂ ಉಪಸ್ಥಿತ. ನೀವು ಏನು ಆಜ್ಞೆ ಮಾಡೋದಕ್ಕಾಗಿ ಇಲ್ಲಿ ಬಂದಿರಿ? ನೀವು ಇದ್ದಲ್ಲೇ ಆಜ್ಞೆ ಮಾಡಿದ್ರೆ ನಾನು ಶಿರಸ ವಹಿಸ್ತಿದ್ನಲ್ಲ. ಬನ್ನಿ ಬನ್ನಿ, ಬಹಳ ಸಂತೋಷ ಆಯ್ತು, ಬನ್ನಿಪ್ಪ ಕುಳಿತುಕೊಳ್ಳಿ ಅಂತ ನಮಸ್ಕಾರವನ್ನು ಮಾಡಿ ಅವರನ್ನು ಕುಳಿಸಿದ.
ಊರ್ವಶಿ ಶಾಕ್ ಆಯ್ತು. ಅಕಾಮಂ ಫಲ್ಗುನಂ ಜ್ಞಾತ್ವಾ ಇಂಗಿತಜ್ಞ ತದೋರ್ವಶಿ ಗಂಧರ್ವ ವಚನಂ ಸರ್ವಂ ಶ್ರಾವಯಾಮಾಸ ಫಲ್ಗುನಂ. ಅಕಾಮಂ, ಮನಸ್ಸಿನಲ್ಲಿ ಯಾವ ಕಾಮನೆಗಳೂ ಇಲ್ಲದೇ ಇರುವ ಅರ್ಜುನನ ಮನಸ್ಸನ್ನು ಗ್ರಹಣವನ್ನು ಮಾಡಿದ ಊರ್ವಶಿ ಒಂದು ಕ್ಷಣಕಾಲ ಸ್ಟನ್ ಆಗ್ತಾಳೆ, ಆಶ್ಚರ್ಯಚಕಿತಳಾಗ್ತಾಳೆ. ಆಗ ಆ ಚಿತ್ರಸೇನ ಗಂಧರ್ವ ಹೇಳಿದ ಎಲ್ಲವನ್ನೂ ಅರ್ಜುನನ ಮುಂದೆ ಹೇಳ್ತಾಳೆ. ಯಾಕೆಂದ್ರೆ ಊರ್ವಶಿ ತಂದ ತಪ್ಪು ಅಂತ ಆಗಬಾರ್ದು. ಊರ್ವಶ್ಯುವಾಚ ಯಥಾ ಮೇ ಚಿತ್ರಸೇನೇನ ಕಥಿತಂ ಮನುಜೋತ್ತಮ ತತ್ತೇಹಂ ಸಂಪ್ರವಕ್ಷ್ಯಾಮಿ ಯಥಾ ಚಾಹಮಿಹಾಗತ. ಚಿತ್ರಸೇನ ಇವತ್ತಿನ ದಿನ ಬೆಳಗ್ಗೆಯೇ ಬಂದು ನನಗೆ ಹೇಳಿದ್ದಾನೆ, ಇಂದ್ರನ ಆಜ್ಞೆಯಾಗಿದೆ, ಇಂದ್ರನ ಆಜ್ಞೆಯ ಬಲದಿಂದಾಗಿ ನಿನ್ನನ್ನು ಸಂತೋಷಪಡಿಸುವುದಕ್ಕಾಗಿ ನಾನು ಇಲ್ಲಿ ಬಂದಿದ್ದೇನೆ, ನೀನೇನೋ ಆದರ ಗೌರವಗಳನ್ನು ಸಲ್ಲಿಸ್ತಾ ಇದ್ದೀಯಾ. ಶಕ್ರತುಲ್ಲಂ ರಣೇ ವಿಶೂರಂ ರೂಪೋದಾರ್ಯ ಗುಣಾನ್ವಿತಂ ಪಾರ್ಥಂ ಪ್ರಾರ್ಥಯ ಶುಶ್ರೋಣಿ ತ್ವಮಿತ್ಯೇವಂ ತದಾಬ್ರವೀತ್. ಶಕ್ರತುಲ್ಯ ಪರಾಕ್ರಮವುಳ್ಳ ರೂಪ ಔದಾರ್ಯ ಗುಣಗಳಿಂದ ಸಮನ್ವಿತನಾದ ಅರ್ಜುನನನ್ನು ಪ್ರಾರ್ಥನೆಯನ್ನು ಮಾಡಿ ಸಂತೋಷಪಡಿಸುವಂಥ ಚಿತ್ರಸೇನ ಮುಖಾಂತರ ಇಂದ್ರ ಆಜ್ಞೆಯನ್ನು ಮಾಡಿ ಕಳಿಸಿದ್ದಾನೆ. ನೀನು ನೋಡಿದರೆ ನಮಸ್ಕಾರವನ್ನು ಮಾಡಿ ಆದರ ಗೌರವವನ್ನು ಕೊಟ್ಟು ಏನಿದು ಅರ್ಥ ಆಗ್ತಾ ಇಲ್ಲಲ್ಲ ಅಂತ ಹೇಳಿದಾಗ ವೈಶಂಪಾಯನ ವಾಚ ತಾಂ ತಥಾ ಬ್ರುವತೀಂ ಶ್ರುತ್ವಾ ಭೃಶಂ ಲಜ್ಜಾನ್ವಿತೋರ್ಜನಃ. ಆಗ ಆ ಊರ್ವಶಿ ಹೇಳಿದ ಮಾತುಗಳ ಅಭಿಪ್ರಾಯವನ್ನು ತಿಳಿದ ಅರ್ಜುನನಿಗಿನ್ನೂ ಹೆಚ್ಚು ನಾಚಿಕೆ. ಅವರೆಲ್ಲ ಹ್ರೀಮಾನ್, ಅವರೆಲ್ಲರೂ ಹ್ರೀಮಾನ್, ನಾಚಿಕೆ ಬಿಟ್ಟವರಲ್ಲ ಅವರು, ನಾಚಿಕೆಯನ್ನು ತುಂಬಿ ತುಳಿಸಿಕೊಂಡಂಥವ್ರು ಮಹಾತ್ಮರವರೆಲ್ಲ, ದೊಡ್ಡದಾದ ಗುಣ ಅದು. ಉವಾಚ ಕರ್ಣೋ ಹಸ್ತಾಭ್ಯಂ ಪಿಧಾಯ ತ್ರಿದಶೋಪಮಾಹ. ಆಗ ಅರ್ಜುನ ಎರಡು ಕಿವಿಗಳನ್ನು ಮುಚ್ಚಿಕೊಂಡು, ಅಮ್ಮ ತಾಯಿ ಈಗ ಶಾಂತ ಶಾಂತ ಶಾಂತ, ಭಾಳ ಮಾತಾಡ್ಬೇಡ, ನಾ ಇದನ್ನೆಲ್ಲ ಕೇಳಿಸ್ಕೊಳ್ಳೋದಿಲ್ಲ. ದುಶ್ರುತಂ ಮೇಸ್ತು ಸುಬಗೆ ಎನ್ಮಾಂ ವದಸಿ ಭಾಮಿನಿ. ಈ ಕೆಟ್ಟ ಮಾತುಗಳು ಏ ನೀ ಹೇಗೆ ಹೇಳ್ತಾ ಇದ್ದೀಯ ನನ್ನ ಕಿವಿಯಿಂದ, ನಾನು ಹೇಗೆ ಕೇಳಿ ಹೇಗೆ ನಾನು? ಗುರುಧಾರೈ ಸಮಾನಾಮೇ ನಿಶ್ಚಯೇನ ವರಾನನೆ. ಗುರುದಾರ ಗುರುಪತ್ನಿಗೆ ಸಮಾನಳಾದಂತಹ ನಿನ್ನನ್ನು ನಾನು ನಾನು ಅಪೇಕ್ಷೆ ಪಡುವುದಾದ್ರೂ ಹೇಗೆ ಉಂಟು? ಸಾಧ್ಯನೇ ಇಲ್ಲಲ್ಲ. ಯಥಾ ಕುಂತಿ ಮಹಾಭಾಗ ಯಥೇಂದ್ರಾಣಿ ಶಚೀ ಮಮ ತಥಾ ತ್ವಮಪಿ ಕಲ್ಯಾಣಿ ನಾತ್ರ ಕಾರ್ಯ ವಿಚಾರಣ. ನನ್ನ ಪಾಲಿಗೆ ಕುಂತಿ ಹೇಗೆ, ನನ್ನ ಪಾಲಿಗೆ ಶಚೀದೇವಿ ಹೇಗೆ, ಹಾಗೇನೆ ನೀನಿದ್ದೀಯ ಗೊತ್ತಾ? ತಾಯಿಗೆ ಸಮಾನಳ ನೀನು. ಯಚ್ಚೇಕ್ಷಿತಾಸಿ ವಿಸ್ಪಷ್ಟಂ ವಿಶೇಷೇಣ ಮಯಾ ಶುಭೆ ತಚ್ಚ ಮೇ ಕಾರಣಂ ಸರ್ವಂ ಶೃಣು ಸತ್ಯೇನ ವಿಸ್ಮಿತೆ. ಇಯಂ ಪೌರವಂಶಸ್ಯ. ಯಾಕೆ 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 ಕುಂತಿ ಹಡೆದ ತಾಯಿ, ಇಂದ್ರನ ಮಡದಿ ಶಚಿ ಇಬ್ಬರೂ ತಾಯಿ ಅಂದರೆ ಆದ್ದರಿಂದಾಗಿ ಒಂದು ರೀತಿಯಿಂದ ಒಪ್ಪಿಕೊಳ್ಳೋಣ. ಊರ್ವಶಿ ಯಾಕೆ ತಾಯಿಗೆ ಸಮ ಅಂತಂದ್ರೆ ಅರ್ಜುನ ಹೇಳ್ತಾನೆ, ಇಯಂ ಪೌರವಂಶಸ್ಯ ಜನನಿ ಸುದತೀತಿಹ, ಈ ಪುರುವಂಶಕ್ಕೆ ತಾಯಿಯಾಗಿದ್ದೀಯ ನೀನು, ಪುರುರಾಜನ ಮಡದಿಯಾಗಿ ಪುರುರಾಜನಿಂದಲೇನೆ ಈ ವಂಶ ಬಂದಿದೆ ಅಂದ ಮೇಲೆ ನನ್ನ ಹಿರಿಯರಾದ ಗುರುಗಳ ಪತ್ನಿ ತಾನೇ ನೀನು, ಅಂದ ಮೇಲೆ ನಿನ್ನನ್ನು ನಾನು ಹೇಗೆ ಸ್ವೀಕಾರವನ್ನು ಮಾಡ್ಲಿಕ್ಕೆ ಸಾಧ್ಯವಿದೆ? ನಮಾಮರ್ಹಸಿ ಕಲ್ಯಾಣಿ ಅನ್ಯಥಾ ಧ್ಯಾತುಮಪ್ಸರಃ ಗುರೋರ್ ಗುರುತರ ಮೇತ್ತಂ ಮಮತ್ವಂ ವಂಶವರ್ಧಿನಿ, ನಮ್ಮ ವಂಶವನ್ನು ಬೆಳೆಸಿದವಳಾಗಿದ್ದೀಯ, ಆದ್ದರಿಂದಾಗಿ ಗುರೋರ್ ಗುರುತರ, ನನ್ನ ಗುರು ಮಡದಿಯರಿಗಿಂತಲೂ ಶ್ರೇಷ್ಠ ಶ್ರೇಷ್ಠಳ ನೀನಾಗಿದ್ದೀಯ, ಆದ್ದರಿಂದ ಈ ತರಹದ ಮಾತನಾಡುವ ಅವಶ್ಯಕತೆಯೇ ಇಲ್ಲ. ಈ ಮಾತುಗಳನ್ನು ನಾನು ಕೇಳಿಸಿಕೊಳ್ಳೋದೇ ಇಲ್ಲ, ಮುಂದೆ ನಡೆಯೋದನ್ನು ಮುಂದೆ ಹೆಜ್ಜೆ ಇಡುವುದಂತೂ ನನ್ನಿಂದ ಸಾಧ್ಯವೇ ಇಲ್ಲ. ಊರ್ವಶ್ವಾಚ ಅನಾವೃತಾಶ್ಚ ಸರ್ವಾಸ್ಮ ದೇವರಾಜಾಭಿನಂದನ ಗುರುಸ್ಥಾನೇ ನಮಾಂ ವೀರ ನಿಯೋಕ್ತುಂ ತ್ವಮಿಹಾರ್ಹಸಿ. ಹೇ ಅರ್ಜುನ, ನನ್ನನ್ನು ದೇವರಾಜಾಭಿನಂದನ, ಇಂದ್ರನನ್ನು ಸಂತೋಷಪಡಿಸಿರ್ತಕ್ಕಂತಹ ಎಲೆ ಅರ್ಜುನ, ನನ್ನನ್ನು ಗುರುಸ್ಥಾನದೊಳಗೆ ಇಡಬೇಡ, ಅವಶ್ಯವಾಗಿ ನನ್ನನ್ನು ಸ್ವೀಕಾರವನ್ನು ಮಾಡು. ಪಿತರ ಸೋದರ ಪುತ್ರ ರತ್ತಾರೋತ್ವಿಹಾಗತಃ ತಪಸ ರಮಯಂತ್ಯಸ್ಮಾನ್ ನಚ ತೇಷಾಂ ವ್ಯತಿಕ್ರಮ. ಇಲ್ಲಿ ತಂದೆ ಅಣ್ಣ ತಮ್ಮಂದರು ಮಕ್ಕಳು ಇವರು ಯಾರೂ ಕೂಡ ಇಲ್ಲಿ ಬರುವವರಲ್ಲ, ಇಲ್ಲಿ ಕೇವಲ ತಪಸ್ವಿಗಳಿಗೆ ಮಾತ್ರ ಸ್ಥಾನವಿದೆ. ಹಾಗಾಗಿ ಆ ತಪಸ್ಸನ್ನು ಮಾಡಿ ತಪಸ್ಸಿನಿಂದ ಅಪಾರವಾದ ಪುಣ್ಯವನ್ನು ಸಂಪಾದನೆಯನ್ನು ಮಾಡಿಕೊಂಡು ಇಂದ್ರನನ್ನು ಸಂತೋಷಪಡಿಸಿ ನೀನು ಬಂದಿದ್ದೀಯಾ. ಇಲ್ಲಿ ಯಾವ ಉಳಿದ ಯಾವ ಸಂಬಂಧಗಳು ಈ ಸ್ವರ್ಗದಲ್ಲಿ ಅಪ್ಲೈ ಆಗುವುದಿಲ್ಲ ಅಲ್ವಾ, ನಿನಗೆ ಗೊತ್ತಿಲ್ವಾ? ತತ್ಪ್ರಸೀದ ನಮಮಾರ್ತಾಂ ವಿಸರ್ಜಯಿತುಮರ್ಹಸಿ ಹೃಚ್ಛಯೇನ ಚ ಸಂತಪ್ತಾಂ ಭಕ್ತಾಂಚ ಭಜಮಾನದ ಇತ್ಯಾದಿಯಾದ ಅನೇಕ ಮಾತುಗಳನ್ನು ಹೇಳಿದಾಗ ಅರ್ಜುನ ಸ್ಪಷ್ಟವಾಗಿ ಹೇಳ್ತಾನೆ, ಶೃಣು ಸತ್ಯಂ ವರಾರೋಹೇ ಯತ್ವಾಂ ವಕ್ಷ್ಯಾಮ್ಯನಿಂದ್ಯತೆ ಶೃಣ್ವಂತು ಮೇ ದಿಶಶ್ಚೈವ ವಿದಿಶಶ್ಚ ಸದೇವತಾಃ. ಏನ ವರಾರೋಹೇ ಅನಿಂದಿತೆ, ಎಂದಿಗೂ ಜಗತ್ತಿನಲ್ಲಿ ನಿಂದಿತಳಾಗದ ಊರ್ವಶಿ, ನಾನು ಒಂದು ಮಾತುಗಳನ್ನು ಹೇಳ್ತೇನೆ. ಹೇ ದಿಗಭಿಮಾನಿ ದೇವತೆಗಳೇ, ಉಪದಿಕ್ಕಿಗೆ ಅಭಿಮಾನಿ ದೇವತೆಗಳೇ, ಅವಾಂತರ ದಿಗಭಿಮಾನಿ ದೇವತೆಗಳೇ, ಕೇಳಿ ಇಲ್ಲಿ. ಯಥಾ ಕುಂತಿ ಚ ಮಾದ್ರಿ ಚ ಶಚೀ ಚೈವ ಸಮಾ ಇಹ. ಕುಂತಿ ಮಾದ್ರಿ ಶಚೀ ದೇವಿಯರು ಹೇಗೋ ನೀನು ವಂಶವರ್ಧಿನಿಯಾಗಿದ್ದೀಯಾ, ಆದ್ದರಿಂದಾಗಿ ಅವರಿಗೆ ಸಮಳೇ ನೀನು. ಗಚ್ಚಮೂರ್ಧಾ ಪ್ರಪನ್ನೋಸ್ಮಿ ಪಾದೋತೆ ವರವರ್ಣಿನಿ, ನಿನ್ನ ಕಾಲಿಗೆ ಬಿದ್ದು ಬೇಡಿಕೊಳ್ತೇನೆ, ಇಲ್ಲಿಂದ ನೀನು ಹೊರಟು. ತ್ವಂ ಹಿ ಮಾತೃವತ್ ಪೂಜ್ಯ ರಕ್ಷೇಹಂ ಪುತ್ರವತ್ವಯ, ತ ನನ್ನ ತಾಯಿಯಂತೆ ನೀನು ಪೂಜ್ಯಳಾಗಿದ್ದೀಯ, ಆದ್ದರಿಂದಾಗಿ ನಿನ್ನಿಂದ ನಾನು ರಕ್ಷಣಾಗಿದ್ದೇನೆ, ನನ್ನ ರಕ್ಷಣೆಯನ್ನು ಮಾಡುವವಳು ನೀನಾಗಿದ್ದೀಯ ತಾಯಿಯಂತೆ. ಅಂದಮೇಲೆ ಈ ತರಹದ ಯಾವುದಕ್ಕೂ ಆಸ್ಪದವಿಲ್ಲ, ದಯಮಾಡಿಸ್ಬೇಕು ಅಂತ ನಮಸ್ಕಾರವನ್ನು ಮಾಡಿ ಬೇಡಿಬಿಟ್ಟ. ತದೋವಧೂತಾ ಪಾರ್ಥೇನ ಊರ್ವಶಿ ಕ್ರೋಧಮೂರ್ಛಿತ ವೇಪಂತಿ ಭೃಕಟಿ ವಕ್ರ ಶಶಾಪಾಥ ಧನಂಜಯಂ. ಆಗ ಕಾಮಮೋಹಿತಳಾದ ಊರ್ವಶಿಗೆ ಕಾಮ ತಿರಸ್ಕಾರವನ್ನು ಮಾಡಿದ್ದಕ್ಕಾಗಿ ತುಂಬ ಸಿಟ್ಟು ಬಂತು. ಘೋರವಾದ ಶಾಪವನ್ನು ಕೊಡ್ತಾ ಇದ್ದಾಳೆ. ಊರ್ವಶಿವಾಚ ತವ ಪಿತ್ರಾಭ್ಯನುಜ್ಞಾತಾಂ ಸ್ವಯಂಚ ಗೃಹಮಾಗತಂ. ಮೂರ್ಖ, ನಿಮ್ಮಪ್ಪ ನನಗೆ ಆಜ್ಞೆಯನ್ನು ಮಾಡಿದ್ದಾನೆ ಅರ ಇಂದ್ರ, ನಾನು ಸ್ವಯಂವಾಗಿ ನಿನ್ನ ಮನೆಗೆ ಬಂದಿದ್ದೇನೆ, ಅಂತಹ ನನ್ನನ್ನು ನೀನು ಕಾಮಬಾಣ ವಶಂಗತಾನ್, ಕಾಮಮೋಹಿತಳಾಗಿರ್ತಕ್ಕಂಥ ನನ್ನನ್ನು ನೀನು ದೂರದಲ್ಲಿ ಸರಿಸ್ತಾ ಇದ್ದೀಯಲ್ಲ, ಬುದ್ಧಿ ಇಲ್ಲ ನಿನಗೆ. ತಸ್ಮಾತ್ ತ್ವಂ ನರ್ತಕ ಪಾರ್ಥ ಸ್ತ್ರೀ ಮಧ್ಯೆ ಮಾನವರ್ಜಿತ, ಸ್ತ್ರೀಯರ ಮಧ್ಯದೊಳಗೆ ಮಾನಾಭಿಮಾನಿಗಳಿಂದ ರಹಿತನಾಗಿ ನರ್ತಕನಾಗು ನೀನು. ಅಪುಂಸ್ತ್ವೇನ ಚ ವಿಖ್ಯಾತಃ, ಜಗತ್ತಿನೊಳಗೆ ನೀನು ಷಂಢ ಎಂಬುದಾಗಿಯೇ ಪ್ರಖ್ಯಾತಿಯನ್ನು ಪಡೆಯುವವನಾಗು. ಷಂಢವದ್ ವಿಚರಿಷ್ಯತೆ, ಷಂಢರಂತೆ ಪುಂಸ್ತ್ವ ಇಲ್ಲವದಂತೆ ನಪುಂಸಕರಂತೆ ನೀನು ಓಡಾಡ್ತೀಯ, ಹೋಗಾಚೆ. ಏವಂ ದತ್ವಾರ್ಜುನೇ ಶಾಪಂ ಸ್ಫುರಿತೋಷ್ಠೋ ಶ್ವಸಂತ್ಯಥ. ಸಿಟ್ಟು ಬಂದಿದೆ, ಶಾಪವನ್ನು ಕೊಡ್ತಾ ಇದ್ದಾಳೆ, ಉಸುರು ಉಸುಗುಡ್ತಾ ಇದ್ದಾಳೆ. ಅಲ್ಲಿಂದ ಹೊರಟೆ. ಶಕ್ರಸ್ಯ ಮತಮಾಜ್ಞಾಯ ಪಾರ್ಥ, ಅಲ್ಲಿಂದ ಅವಳು ಹೊರಟೆ ಬಿಟ್ಟು ಹೊರಟ್ಬಿಟ್ಟು. ಪುನಃ ಪ್ರತ್ಯಾಗತ ಕ್ಷಿಪ್ರಂ ಊರ್ವಶಿ ಸ್ವಂ ನಿವೇಶನಂ, ತನ್ನ ಮನೆಗೆ ತಾನು ಬಂದಳು. ಪಾರ್ಥೋಪಿ ಲಬ್ಧ್ವಾ ಶಾಪಂ ತಾಂ ತಾಂ ನಿಶಾಂ ದುಃಖಿತೋ ಬ್ರವೀತ್. ಆಗ ರಾತ್ರಿಯಾಗಿದೆ, ಊರ್ವಶಿ ಶಾಪ ಕೊಟ್ಟವಳು ಅವಳು ಹೋದ್ಲು ಸಿಟ್ಟಿನಿಂದ. ಇವನಿಗೆ ಏನ್ ಮಾಡ್ಲಿಕ್ಕೆ ಹೋದೆ, ಏನಾಯ್ತು, ಘೋರವಾದ ಶಾಪ ಬಂತಲ್ಲ ನನಗೆ ಅಂತ ಹೇಳಿ ನಿಟ್ಟುಸಿರು ಬಿಡ್ತಾ ಕಣ್ಣೀರಾಗ್ತಾ ದುಃಖದಿಂದ ತಾನು ಒದ್ದಾಡ್ತಾ ಇದ್ದಾನೆ. ಬೆಳಿಗ್ಗೆ ಆ ಕ್ಷಣ ಚಿತ್ರಸೇನನಿಗೆ ಎಲ್ಲ ವಿಷಯ ಗೊತ್ತಾಯ್ತು. ಚಿತ್ರಸೇನ ಹೋಗಿ ಇಂದ್ರನ ಮುಂದೆ ನಿವೇದನೆಯನ್ನು ಮಾಡಿಕೊಂಡ. ನಿಮ್ಮ ಆಜ್ಞೆಯಂತೆ ಊರ್ವಶಿ ಹೋಗಿದ್ಲು, ಊರ್ವಶಿಯನ್ನು ನಿರಾಕರಣೆ ಮಾಡಿದ, ಅದಕ್ಕಾಗಿ ಊರ್ವಶಿ ಹೀಗೆ ಶಾಪವನ್ನು ಕೊಟ್ಟಿದ್ದಾಳೆ. ಇಂದ್ರ ಅರ್ಜುನ ಬಹಳ ದುಃಖಿತನಾಗಿದ್ದಾನೆ ಅಂತ ಇಷ್ಟು ಹೇಳಿದಾಗ, ಸುಪುತ್ರಾದ್ಯ ಪೃಥಾತಾತ ತ್ವಯಾ ಪುತ್ರೇಣ ಸತ್ತಮ ಋಷಯೋಪಿ ಹಿ ಧೈರ್ಯೇಣ ಜಿತಾ ವೈ ಮಹಾಭುಜ. ಆಗ ಸ್ವಯಂ ಇಂದ್ರ ಅರ್ಜುನನ ಮನೆಗೆ ಬಂದು ಎರಡು ಭುಜಗಳನ್ನು ಹಿಡಿದು ಗಟ್ಟಿಯಾಗಿ ಬಿಗಿದಪ್ಪಿ, ಭಲೆ ಬೇಷ್ ಅರ್ಜುನ, ಎಂಥೆಂಥ ಋಷಿಗಳು ಕೂಡ ಸುಲಭ ರೀತಿಯೊಳಗೆ ಊರ್ವಶಿಯನ್ನು ಗೆಲ್ಲಿಕ್ಕೆ ಸಾಧ್ಯವಾಗಿಲ್ಲ, ಕಾಮದಿಂದ ಗೆಲ್ಲಿಕ್ಕಾಗಿಲ್ಲ. ಅಂಥ ಅದ್ಭುತವಾದ ಪರಾಕ್ರಮದಿಂದ, ಬ್ರಹ್ಮಚರ್ಯದಿಂದ, ತಪಸ್ಸಿನಿಂದ ನೀನು ಈ ಕಾರ್ಯವನ್ನು ಮಾಡಿದ್ದೀಯ, ತುಂಬ ಸಂತೋಷವಾಗಿದೆ. ನೀನು ತಪ್ಪು ಮಾಡಿಲ್ಲದೆ ಇರೋಣದರಿಂದಾಗಿ ಅವರು ಕೊಟ್ಟ ಶಾಪವೂ ಕೂಡ ನಿನಗೆ ವರವಾಗಿ ಮಾರ್ಪಾಡಾಗಿ ಬಿಡುತ್ತೆ. ಏನು ವಿಚಾರವನ್ನು ಮಾಡಬೇಡ. ತಪ್ಪಿತಸ್ಥನಿಗೆ ಬಂದ ಶಾಪವೇನಿದೆ ಅದು ಶಾಪವಾಗಿ ಮಾರ್ಪಾಡಾದರೆ, ತಪ್ಪಿತಸ್ಥನಲ್ಲದವನಿಗೆ ಶಾಪವಾಗಿ ಬಂದಿದ್ದರೆ ಅದು ಶಾಪವಾಗುವುದಿಲ್ಲಕ್ಕಿಂತ ಅದು ವರವಾಗಿ ಮಾರ್ಪಾಡಾಗಿ ಬಿಡುತ್ತೆ. ಇದು ಮಹಾಭಾರತದ ಧರ್ಮಶಾಸ್ತ್ರದ ಗಟ್ಟಿಯಾದ ನಿರ್ಣಯವೇ.
ಈ ತರಹದ ಅನೇಕ ನಿದರ್ಶನಗಳನ್ನು ನಾವು ಜಗತ್ತಿನಲ್ಲಿ ನೋಡ್ತೇವೆ, ಕಾಣ್ತೇವೆ. ಏನು ಸ್ಪಷ್ಟವಾಗಿ, ಯಾರು ತಪ್ಪಿತಸ್ಥನಾಗಿದ್ದಾನೆ ಅವನಿಗೆ ಬಂದ ಶಾಪ ಅದು ಶಾಪವಾಗಿ ಮಾರ್ಪಾಡಾಗತ್ತೆ, ಬಹಳ ಪೀಡೆಯನ್ನು ತಂದುಕೊಡುತ್ತೆ. ಯಾರು ತಪ್ಪಿತಸ್ಥನಲ್ಲ ಅವನಿಗೆ ಬಂದ ಶಾಪವೇನಿದೆ ಅದು ಶಾಪವಾಗಿ ಮಾರ್ಪಾಡಾಗುವುದಿಲ್ಲ, ಅದು ವರವಾಗಿ ಬಿಡತ್ತೆ, ವರವಾಗಿ ಪರಿಣಮಿಸಿಬಿಡತ್ತೆ. ಅರ್ಜುನ ಹೇಳ್ತಾ, ಇಂದ್ರ ಹೇಳ್ತಾನೆ, ಯಂಚ ದತ್ತವತಿ ಶಾಪಂ ಊರ್ವಶಿ ತವಮಾನದ ತಂಚಾಪಿ ತೀರ್ಥಕೃತ ತೀರ್ಥಕೃತ್ತಾತ ಸಾಧಕಶ್ಚ ಭವಿಷ್ಯತಿ. ಆ ಊರ್ವಶಿ ನಿನಗೇನು ಶಾಪವನ್ನು ಕೊಟ್ಟಿದ್ದಾಳಲ್ಲ, ನೀನು ಏನೂ ತಪ್ಪು ಮಾಡದ, ನಿನ್ನ ವಿಚಾರದೊಳಗೆ ಸ್ವರೂಪತಃ ಮೂಲ ರೂಪದಿಂದ ನೋಡಿದರೆ ಇಂದ್ರಾಣಿಯೂ ಅರ್ಜುನನ ಹೆಂಡತಿಯೇ. ಆದರೆ ಇಂದ್ರನ ಮಗನಾದದ್ದರಿಂದಾಗಿ ಇಂದ್ರಾಣಿ ಶಚಿದೇವಿ ಅರ್ಜುನನ ತಾಯಿ ಈಗ ಅವತಾರದಲ್ಲಿ. ಅದೇ ರೀತಿಯಾಗಿ ವಂಶದ ಉನ್ನತಿಗೆ ಕಾರಣಲಾಗಿರ್ತಕ್ಕಂಥ ಊರ್ವಶಿಯೂ ಕೂಡ ತಾಯಿಗೆ ಸಮಾನನೇ. ಆದ್ದರಿಂದಾಗಿ ನೀನು ಸರಿಯಾದ ಮಾರ್ಗದೊಳಗಿದ್ದೀಯಾ, ಸನ್ಮಾರ್ಗದಲ್ಲಿದ್ದೀಯಾ. ಆ ಸನ್ಮಾರ್ಗದಲ್ಲಿರುವ ನಿನಗೆ ಊರ್ವಶಿಯಿಂದ ಬಂದ ಶಾಪವೇನಿದೆ ಇದು ಶಾಪವಾಗುವುದಿಲ್ಲ, ಕಿಂತು ಇದು ವರವಾಗಿ ಮಾರ್ಪಾಡಾಗತ್ತೆ. ನೀನು ಏನು ವಿಚಾರವನ್ನು ಮಾಡಬೇಡ. ಸರಿಯಾಗಿ ಇನ್ನು ಕೆಲವೇ ದಿನಗಳಲ್ಲಿಯೇನೆ ನಿನಗೆ ಅಜ್ಞಾತವಾಸದ ಒಂದು ವರ್ಷ ಅಜ್ಞಾತವಾಸವನ್ನು ಕಳೆಯುವಂಥ ಪ್ರಸಂಗ ಬರುವುದಿದೆಯಾ, ಸರಿಯಾ? ಹಾಗಾಗಿ ಆ ಅಜ್ಞಾತವಾಸದೊಳಗೆ ಏನು ಈ ಶಾಪವೇನಿದೆ ಇದನ್ನು ನೀನು ಅಪ್ಲೈ ಮಾಡಿಕೊಂಡು ಬಿಡು. ಆ ಒಂದು ವರ್ಷ ನೀನು ಸಂಚಾರವನ್ನು ಮಾಡು, ಷಂಡವತ್ತ ನರ್ತಕಿಯಾಗಿ ನೀನು ಸಂಚಾರವನ್ನು ಮಾಡಿಬಿಡು. ಆಗ ಅಜ್ಞಾತವಾಸವೂ ಆಗತ್ತೆ, ಅವಳ ಶಾಪವೂ ಸತ್ಯವಾಗತ್ತೆ, ನಿನಗೆ ಬಹಳ ಪೀಡೆಯಾಗುವುದಿಲ್ಲ, ಇಷ್ಟಾರ್ಥ ಈಡೇರಿದಂತಾಗತ್ತೆ, ವರವಾಗಿ ಮಾರ್ಪಾಡಿ ಬಿಡುತ್ತೆ, ಹೋಗು ಅಂತ ಇಂದ್ರ ತಾನು ಆಜ್ಞೆಯನ್ನು ಮಾಡಿದ. ತೇನ ನರ್ತಕ ವೇಷೇಣ ಅಪುಂಸ್ತೇನ ತದೈವ ಚ ವರ್ಷಮೇಕಂ ವಿಹರತ್ತೈವ ತತಃ ಪುಂಸಮವಾಪ್ಸಿಸಿ. ಒಂದು ವರ್ಷದವರೆಗೆ ನೀನು ಏನಂತಾರೆ ಅಜ್ಞಾತವಾಸದಲ್ಲಿ ವಿಹಾರವನ್ನು ಮಾಡು, ಅದಾದ ಮೇಲೆ ನಿನಗೆ ಪುನಃ ಪುರುಷನಾಗ್ತೀಯಾ ಅಂತ ಇಷ್ಟು ಹೇಳಿ ಈ ಅರ್ಜುನನನ್ನು ಸಂತೋಷ ಪಡಿಸ್ತಾನೆ ಇಂದ್ರ. ಸಂತೋಷ. ರೇಮೇಶ ಸ್ವರ್ಗ ಭವನೇ ಪಾಂಡುಪುತ್ರೋ ಧನಂಜಯ. ಆಗ ಚಿತ್ರಸೇನ ಎಂಬ ಗಂಧರ್ವನಿಂದ ಸಹಿತನಾದ ಅರ್ಜುನ ಅನೇಕ ದಿನಗಳವರೆಗೆ ಸ್ವರ್ಗದಲ್ಲಿ ನಾನಾ ವಿಧವಾದ ಭೋಗೋಪಭೋಗಗಳನ್ನು ತಾನು ಮಾಡ್ತಾ ಸುಖವಾಗಿದ್ದ ಎಂಬುದಾಗಿ ತಿಳಿಸ್ತಾರೆ. ಯೈಮಾಂ ಶೃಣುಯಾನ್ ನಿತ್ಯಂ ಧೃತಂ ಪಾಂಡುಸುತಸ್ಯ ವೈ ನತಸ್ಯ ಕಾಮ ಕಾಮೇಶು ಪಾಪಕೇಶು ಪ್ರವರ್ತತೆ. ಅರ್ಜುನನ ಶೀಲ ಧೈರ್ಯ ಪರಾಕ್ರಮಗಳಿಂದ ಯುಕ್ತವಾದ ಈ ಅತ್ಯದ್ಭುತವಾದ ಕಥಾನಕವನ್ನು ಯಾರು ಪ್ರತಿನಿತ್ಯದಲ್ಲಿ ಕೇಳ್ತಾರೆ, ಪಾಪದ ವಿಷಯದೊಳಗೆ ಕಾಮನೆ ಉಂಟೇ ಆಗುವುದಿಲ್ಲ. ನತಸ್ಯ ಕಾಮ ಕಾಮೇಶು ಪಾಪಕೇಶು ಪ್ರವರ್ತತೆ. ಪಾಪಗಳನ್ನು ಉಂಟು ಮಾಡುವ ದುಷ್ಕಾಮಗಳಲ್ಲಿ ಅವನ ಮನಸ್ಸು ತೊಡಗದೆ ಇರುವುದಕ್ಕೆ ಮೂಲಭೂತವಾಗಿರ್ತಕ್ಕಂತಹ ಕಾರಣವೇ, ಅದಕ್ಕೆ ಮೂಲಭೂತವಾದ ಒಂದು ಸಾಧನೆ ಬೇಕು ಅಂತಾಗಿದ್ದರೆ ನಮ್ಮಂಥ ಸಾಮಾನ್ಯ ಹುಲ್ಲು ಮಾನವರಿಗೆ ಈ ಅರ್ಜುನನ ಶೀಲ, ಬ್ರಹ್ಮಚರ್ಯ, ಧೈರ್ಯ, ಪರಾಕ್ರಮ, ಅದರಿಂದ ಕಾಮವನ್ನು ಗೆದ್ದು ತಾನು ವೈಭವದಿಂದ ನಡೆದದ್ದ ವಿಚಾರವನ್ನು ನಾವು ಚಿಂತನೆಯನ್ನು ಮಾಡುವುದರಿಂದ, ಕೇಳುವುದರಿಂದ, ಮೆಲುಕು ಹಾಕುವುದರಿಂದ ಅವನಿಗೆ ಪಾಪ ಬಹಳ ಪೀಡಿಸುವುದಿಲ್ಲ. ಇದಂ ಅಮರವರಾತ್ಮಜಸ್ಯ ಘೋರಂ ಶುಚಿಚರಿತಂ ವಿನಿಶಮ್ಯ ಫಲ್ಗುನಸ್ಯ ವ್ಯಪಗತ ಮದದಂಬ ರಾಗದೋಷ ತ್ರಿದಿವಗತ ಅಭಿರಮಂತಿ ಮಾನವೇಂದ್ರಾಹ. ಅದ್ಭುತವಾದದ್ದು ಹೇಳ್ತಾರೆ. ಅಮರವರಾತ್ಮಜಸ್ಯ, ಇಂದ್ರನ ಮಗನಾದ ಅರ್ಜುನನ ಈ ಘೋರವಾದ ಸಚ್ಚಾರಿತ್ರ್ಯ, ಅವನ ಶುಚಿ, ಅವನ ಶೀಲ, ಅವನ ಬ್ರಹ್ಮಚರ್ಯ ಮೊದಲಾದ ಗುಣಗಳನ್ನು ವಿನಿಶಾಮ್ಯ ಯಾರು ಕೇಳ್ತಾರೋ ಅವನಿಗೆ ಮದ, ದಂಭ, ರಾಗಾದಿ ದೋಷಗಳೆಲ್ಲ ಕ್ಷಣದೊಳಗೆ ಭಸ್ಮಸಾತ್ ಭಸ್ಮವಾಗಿ ಹೋಗಿಬಿಡ್ತದೆ. ತ್ರಿದಿವಗತಃ ಸ್ವರ್ಗದಲ್ಲಿ ಸ್ವರ್ಗವನ್ನು ಪಡೆದವರಾಗಿ ಬಹಳ ಸಂತೋಷದಿಂದ ಇರ್ತಾರೆ ಅಂತ ಅದ್ಭುತವಾಗಿರ್ತಕ್ಕಂಥ ಕಥಾನಕ ಎಂಬುದಾಗಿ ತಿಳಿಸ್ತಾ ಇವತ್ತಿನ ಈ ನಾಲ್ಕು ಮಾತುಗಳಲ್ಲಿ ಮುಕ್ತಾಯವನ್ನು ಮಾಡೋಣ. ಮುಂದೆ ಅರ್ಜುನ ಮತ್ತೆ ಸ್ವರ್ಗಲೋಕದಲ್ಲಿ ಏನೆಲ್ಲ ವೈಭವವನ್ನು ಪಡೆದ ಎನ್ನುವುದನ್ನು ನಾಳೆಯಿಂದ ಮತ್ತೆ ಕೇಳುವ ಪ್ರಯತ್ನವನ್ನು ಮಾಡೋಣ ಎಂಬುದಾಗಿ ತಿಳಿಸ್ತಾ ಇವತ್ತಿನ ಈ ನಾಲ್ಕು ಮಾತುಗಳಲ್ಲಿ ಮುಕ್ತಾಯ ಮಾಡೋಣ. ಶ್ರೀಕೃಷ್ಣಾರ್ಪಣ ಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರಿಯತಾಂ ಪ್ರೀತಯೇ ಬಾಲಂ ವಿಷ್ಣುರ್ಮೇ ಪರಮಸ್ಸರ್ತ ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುನ್ಮಮ. ಶ್ರೀಕೃಷ್ಣಾರ್ಪಣಂ.